ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
12ನೇ ಶತಮಾನದಲ್ಲಿ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ ಸಮಾನತೆಯ ಕ್ರಾಂತಿಗೈದಂತಹ ವಿಶ್ವಗುರು ಅಣ್ಣ ಬಸವಣ್ಣನವರ ವಚನ ಸಾಹಿತ್ಯ, ವಚನಕಾರರ ವಚನ ಸಾಹಿತ್ಯ ತತ್ವ ಹೇಳಿ ಆಗಿದೆ. ಈಗ ಉಳಿದಿರುವುದು ಕೇವಲ ಆಚರಣೆ ಮಾತ್ರ. ಆಚರಣೆ ಮಾಡಿದ್ದಾದರೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ಸಮಾಧಾನಿಯಾಗಿ ಎಲ್ಲರೂ ಕೂಡ ಉತ್ತಮವಾಗಿ ಬದುಕನ್ನು ಬಾಳಬಹುದು ಎಂದು ಬೆಂಗಳೂರಿನ ಖ್ಯಾತ ಚಿಂತಕರಾಗಿರ್ತಕ್ಕಂತಹ ಡಾಕ್ಟರ್ ವಾಸು HV ಅವರು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಜಿಲ್ಲಾ ರಂಗಮಂದಿರದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ ಏರ್ಪಡಿಸಿದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಬಸವ ಜಯಂತಿ ಉತ್ಸವ ಸಮಿತಿಯ ಈ ಕಾರ್ಯಕ್ರಮದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಹುಲಸೂರಿನ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಬಸವ ಜಯಂತಿ ಉತ್ಸವದ ಅಧ್ಯಕ್ಷ ಸುರೇಶ ಚನ್ನಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ವಿರೂಪಾಕ್ಷ ಗಾದ್ಗಿ, ಕೋಶಾಧ್ಯಕ್ಷರು ರಜನೀಶ್ ವಾಲಿ, ಶರಣಪ್ಪ ಮಿಠಾರೆ, ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು ಸೇರಿದಂತೆ ಅನೇಕರಿದ್ದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ವೇಷಭೂಷಣಗಳ ವಿಶೇಷ ಆಕರ್ಷಣೀಯವಾಗಿತ್ತು. ಇದು ವಿಶೇಷ ಕಾರ್ಯಕ್ರಮ. ಬನ್ನಿ ಕೇಳೋಣ ಡಾಕ್ಟರ್ ವಾಸು HV ಏನು ಹೇಳಿದ್ದಾರೆ ಅಂತ. ವಿಡಿಯೋ ಮುಗಿಯುವವರೆಗೆ ಕೊನೆಯವರೆಗೆ ಕೇಳಿ ಆಲಿಸಿ ಬಸವ ಜಯಂತಿ ಉತ್ಸವದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ.
MS ಆಶಾದೇವಿಯವರು, ಹೀಗೆ ಅನೇಕ ಹಿರಿಯರು ಬಸವಣ್ಣನವರ ಒಂದು ಐದಾರು ಉಪನ್ಯಾಸಗಳನ್ನು, ಒಂದು ಐದಾರು ಗಂಟೆ ವಿಡಿಯೋಗಳನ್ನು ಕೇಳಿದೆ. ಅವ್ರು ಏನು ಮಾತಾಡಿದರು, ಅವರ ಕಲ್ಪನೆ ಏನಿದೆ, ಅವರು ಯಾವ ರೀತಿಯಲ್ಲಿ ಈ ಒಂದು ಕಾನ್ಸೆಪ್ಟನ್ನು ತೆಗೆದುಕೊಳ್ತಾರೆ, ಹೇಗೆ ಮಹಾರಾಷ್ಟ್ರ ಶಿವಾಜಿಯವರನ್ನು, ತಮಿಳುನಾಡು ತಿರುವಳ್ಳುವರನ್ನು ಅನೌನ್ಸ್ ಮಾಡಿದೆ ಸಾಂಸ್ಕೃತಿಕ ನಾಯಕ ಅಂತ, ಆ ರೀತಿ ಕರ್ನಾಟಕನು ಬಸವಣ್ಣನವರನ್ನು ನಮ್ಮ ಸಾಂಸ್ಕೃತಿಕ ನಾಯಕ ಅಂಥೇಳಿ ಕೆಲವೊಬ್ಬರು ಕೇಳಿದ್ರು. ನಾವು ಪೇಪರಲ್ಲಿ ನೋಡಿ, ಯಾಕೆ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಬೇಕು? ಯಾಕಂದರೆ ಫೈದಾ ಇಲ್ಲ ಅಂದ್ರೆ ಏನು ಮಾಡಲ್ಲ ನಾವು. What is the advantage of? ನಾವು ಯಾರು ಬರೀ ರಾಜಕೀಯ ಅಷ್ಟಕ್ಕೆ ನೋಡಬಾರ್ದು, ಓಟ್ ಬರುತ್ತೆ ಅಂತ. We should go beyond that.
ಇವತ್ತು ನಾವು ಪುರಾಣಗಳನ್ನು ತೆಗೆದು ನೋಡಿದ್ರೆ ಏಕಲವ್ಯ ದ್ರೋಣಾಚಾರ್ಯರನ್ನ ಒಬ್ಬ ಆದರ್ಶವಾಗಿ ಇಟ್ಟುಕೊಂಡು ಬಿಲ್ವಿದ್ಯೆಯನ್ನ ಕಲಿತಾರೆ. ನಾವು ಟೀಚರ್ಸ್ ಹೇಳ್ತಾರೆ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಮುಂದೆ ಬರಬೇಕಾದ್ರೆ ಆತಗೆ ರೋಲ್ ಮಾಡೆಲ್ ಇರಬೇಕು ಅಂತ. ಇವತ್ತು ನಾವು ಬಸವಣ್ಣನವರನ್ನ, ಬಸವಣ್ಣ ಅಂದ್ರೆ ಬಸವಣ್ಣನವರು ಒಬ್ಬರೇ ಅಲ್ಲ, ಬಸವಣ್ಣನವರಂದ್ರೆ ಇಡೀ ಶರಣ ಶಕ್ತಿ. ಆ ಶರಣ ಚಳುವಳಿಯನ್ನ ಇವತ್ತು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದಾರೆ ಅಂತ ತಿಳ್ಕೋಬೇಕು. ಅವರನ್ನ ನಾವು ಒಂದು ಮಾರ್ಗದರ್ಶಿಗಳು, ಅವರು ನಮ್ಮ ರೋಲ್ ಮಾಡೆಲ್, ಅವ್ರು ನಮ್ಮ ರೋಲ್ ಮಾಡೆಲ್ ಅಂತೇಳಿ ತೆಗೆದುಕೊಳ್ಬೇಕು. ಯಾಕೆ ರೋಲ್ ಮಾಡೆಲ್? ನನಗೆ ಸರ್ ಅವರು, ಬೀಡೆ ಸರ್ ಅವರು, ಸುನಿಲ್ ಬೀಡೆ ಸರ್ ಅವರು ಬರುವಾಗ ಕೇಳ್ತಾ ಇದ್ರು, ಏನ್ ಮಾತಾಡ್ತೀರಿ ಅಂತ. ನಾನಂದೆ, ಬಸವಣ್ಣನವರು ಯಾಕೆ ನಮಗೆ ಇವತ್ತು ಪ್ರಸ್ತುತ ಆಗ್ತಾರೆ ಸರ್, ಅದ್ರ ಬಗ್ಗೆ ನಾನು ಮಾತಾಡ್ಬೇಕಂತೀನಿ. ಅಲ್ಲಮ ಪ್ರಭುಗಳ ಒಂದು ವಚನದಲ್ಲಿ ಹೇಳ್ತಾರೆ, 12ನೇ ಶತಮಾನ ಹೇಗಿತ್ತು ಅಂತ. ಸಂಸಾರವೆಂಬ ಹೆಣ ಬಿದ್ದಿರೆ, ದಿನ ಬಂದ ನಾಯಿ ಜಗಳ ನೋಡಿರೆ, ನಾಯಿ ಜಗಳ ನೋಡಿ ಹೆಣನೆದ್ದು ನಗುತ್ತಲಿದೆ, ಗುಹೇಶ್ವರ ಅಲ್ಲಿಲ್ಲ ಕಾಣಿರೆ. ತಾವು ಬಹಳ ತಿಳಿದವರಿದ್ದೀರಿ, ಈ ವಚನವನ್ನು ಅರ್ಥ ಮಾಡ್ಕೊಂಡಿರಿ, ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ತಮಗನ್ಸುತ್ತಾ ಇವತ್ತು ಹಾಗೇ ಇದೆ ಪರಿಸ್ಥಿತಿ ಅಂತ? ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಅತಿಯಾದ ಸಂಪತ್ತಿನ ಶೇಖರಣೆ, 22 ಜನ ಇಂಡಿಯನ್ಸ್ ಬಳಿ 40% ಇಂಡಿಯನ್ಸ್ ವೆಲ್ತ್ ಇದೆ ಅಂತ. ಅತಿಯಾದ ಸಂಪತ್ತಿನ ಶೇಖರಣೆ, ಅಧಿಕಾರಕ್ಕಾಗಿ ಏನು ಮಾಡೋಕ್ಕಾದ್ರೂ ಸಿದ್ಧ, ರೋಬೋಟಿನಂತೆ ದುಡಿಯುತ್ತಿರುವ ನಮ್ಮ ಕಾರ್ಮಿಕ ವರ್ಗ. ನಾನು ನಿನ್ನೆ ಡೆಕ್ಕನ್ ಹೆರಾಲ್ಡಲ್ಲಿ ಓದ್ತಾ ಇದ್ದೆ, ವಿಶ್ವ ಮಾನಸಿಕ ದಿನದ ಅಂಗವಾಗಿ ಆರ್ಟಿಕಲ್ ಬಂದಿತ್ತು. 50% ಎಂಪ್ಲಾಯಿಗಳು ಸ್ಟ್ರೆಸ್ ಡಿಪ್ರೆಷನ್ನಿಂದ ಬಳಲ್ತಾ ಇದ್ದಾರೆ. They need mental support. ಈಗ ಗುರುಗಳು ಹೇಳಿದ್ರು, ನಮ್ಮ ಸಮಾಜ ಏನು ಕೊಟ್ಟದಂದ್ರೆ ಶುಗರ್ BP ಕೊಟ್ಟದು. ಗುರುಗಳಿಗೆ ಒಬ್ಬರಿಗೆ ಕೊಟ್ಟಿಲ್ಲ, ಎಲ್ಲರಿಗೂ ಕೊಟ್ಟರು. ಅದಕ್ಕೆ ಕಾರಣ ಯಾರಂದ್ರೆ ನಮ್ಮ ಜೀವನ ಶೈಲಿ. ನಾವು ಶರಣ ಸಂಸ್ಕೃತಿಯನ್ನು ಬಿಟ್ಟು ಇನ್ಯಾವುದೋ ಸಂಸ್ಕೃತಿಗೆ ಹೋಗಿರುವುದ ಪರಿಣಾಮ.
ಅರ್ಥ ಮಾಡ್ಕೋಬೇಕು ನಾವು. ನಾನು ಅಡ್ವರ್ಟೈಸಿಂಗ್ ಟೀಚ್ ಮಾಡ್ತಿರ್ತೀನಿ. ಅಡ್ವರ್ಟೈಸಿಂಗಲ್ಲಿ ಒಂದು ಮ್ಯಾಗ್ಝಿನ್ ಪೇಪರಲ್ಲಿ ಒಬ್ಬರು ಆರ್ಟಿಕಲ್ ಬರೀತಾರೆ, why white models are appearing in Indian advertisement ಅಂತ. ಈ ಬೆಳ್ಳಗ್ ಸ್ಕಿನ್ ಇರೋರು ಯಾಕೆ ಇಂಡಿಯನ್ ನಮ್ಮ ಭಾರತ ಅಡ್ವರ್ಟೈಸ್ಮೆಂಟ್ಗಳಲ್ಲಿ, ಜಾಹೀರಾತುಗಳಲ್ಲಿ ಯಾಕೆ ಹೆಚ್ಚಿಗೆ ಬರ್ತಾರೆ ಅಂತ. ಯಾಕಂದ್ರೆ ಬೆಳ್ಳಗಿದ್ದಿದ್ದೆಲ್ಲ ಹಾಲು ಅನ್ಕೊಂತೀವಿ ನಾವು. ಅಂದ್ರೆ ಯಾವುದು ಅಮೇರಿಕಾ ಯುರೋಪ್ನಿಂದ ಬರುತ್ತೆ ಎಲ್ಲ ಒಳ್ಳೆಯದು. ನಮ್ಮ ತನವನ್ನೇ ನಾವು ಮರೆತು ಬಿಟ್ಟಿದ್ದೀವಿ. ಅದಕ್ಕಾಗಿ ಬಸವಣ್ಣನವರು ಬೇಕು ನಮಗೆ. ಹೊರಗಡೆ ನೋಡೋದು ಬಿಟ್ಟು ಒಳಗಡೆ ನೋಡ್ಬೇಕು ನಾವು. ಶರಣರು ಅದನ್ನೇ ಹೇಳಿದ್ರು, ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನು. ಅಲ್ಲಮ ಪ್ರಭು ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ. ನಾವು ತಿಳ್ಕೊಂಡಿದ್ದೀವ, ಅದು ನಮ್ಮ ಜೀವನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಾ? ಇವತ್ತು ನಮ್ಮ ಮಕ್ಕಳು ಏನಾಗ್ತಾ ಇದ್ದಾರೆ? ರೋಬೋಟ್ಗಳಂಗೆ ಕೆಲಸ ಮಾಡುವ ಮಕ್ಕಳನ್ನ ನಾವು ತಯಾರು ಮಾಡ್ತಾ ಇದ್ದೀವಿ ಇವತ್ತು ನಮ್ಮ ಶಿಕ್ಷಣದಲ್ಲಿ. ಮಾನವೀಯತೆ, ಆಧ್ಯಾತ್ಮ, ನೈತಿಕತೆ, ಮಾನವೀಯ ಮೌಲ್ಯಗಳು ನಮ್ಮ ಸಮಾಜದಿಂದ ಹೋಗ್ಬಿಟ್ಟವೆ. ಜೈಲಿನಿಂದ ಕರಪ್ಷನ್ ಆಗಿ ಜೈಲಿಗೆ ಹೋಗಿ ಹೊರಗೆ ಬರೋರ್ನ, ಸೆಕ್ಸುವಲ್ ಹ್ಯಾರಾಸ್ಮೆಂಟ್ ಅಲ್ಲಿ ಜೈಲಿಗೆ ಹೋಗಿ ಹೊರಗೆ ಬರೋರ್ನ ಹಾರ ಹಾಕಿ ಬೇಂಡ್ ಬಾಜಿ ಹಚ್ಚಿ ಮೆರವಣಿಗೆ ಮಾಡ್ತಾ ಇದ್ದೀವಿ ನಾವು. ಇದು ನಮ್ಮ ಸಂಸ್ಕೃತಿ. ಮೊದಲನೇ ಮಾತು, ನಮಗೆ ನಮ್ಮ ಸಂಸ್ಕೃತಿ ಅಂದ್ರೆ ಗೊತ್ತಿಲ್ಲ. ಶರಣರ ಸಂಸ್ಕೃತಿಯನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾವು ನಮ್ಮ ರಿಸರ್ಚಲ್ಲಿ ನಾವು ಹೇಳ್ತಾ ಇದ್ದೀವಿ, ಒಂದು ವೇಳೆ ನೀವು ಇತ್ತೀಚೆಗೆ ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ ಬಂತು, ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ವರ್ಲ್ಡ್ ಬ್ಯಾಂಕ್ ಒಂದು ರಿಪೋರ್ಟ್ ಬಂತು. ಏನು ಹೇಳ್ತಾರೆ ಗೊತ್ತಾ? ಈ ಜಗತ್ತಿನಲ್ಲಿ ಒಂದು ದೇಶ ಅಂಥ ದೇಶ ಇಲ್ಲ ಇಲ್ಲಿ ಹೆಣ್ಮಗಳು ಸೇಫ್ ಇದ್ದಾಳೆ ಅಂತ. ಅಂದರೆ ನಾವು ಎಂಥ ಒಂದು ಜಗತ್ತನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ನನಗೆ ಬಹಳ ಖುಷಿ ಆಗುತ್ತೆ, ಅಪ್ಪೋರು ವಚನ ಸಾಹಿತ್ಯ ಆಧಾರಿತ ಶಿಕ್ಷಣಕ್ಕಾಗಿ ಸಪರೇಟ್ ಒಂದು ಸ್ಕೂಲ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಇದಕ್ಕೆಲ್ಲ ಒಪ್ಪಿಗೆ ಇದ್ರೆ ನಿಮ್ಮ ಮಕ್ಕಳನ್ನ ಇಲ್ಲಿ ಹಾಕಿ ಅಂತ. ಅಪ್ಪೋರೆ ಅಂಥ ಸ್ಕೂಲ್ಗಳು ಎಲ್ಲ ಕಡೆ ಆಗ್ಬೇಕು.
ಇವತ್ತು ನಮ್ಮ ಪಠ್ಯಕ್ರಮದಲ್ಲಿ ಶರಣ ಸಂಸ್ಕೃತಿ, ಶರಣರ ನೈತಿಕ ಮೌಲ್ಯಗಳು ಬರಬೇಕು. ಅವ್ರು ಏನ್ ಮಾಡ್ತಾರೆ, ಮುಂಜಾನೆ ಬಂದು ಬಯೋಮೆಟ್ರಿಕ್ ಮಾಡಿ ಹೋಗ್ತಾರೆ, ಮತ್ತೆ ಸಂಜೆ ಬಂದು ಬಯೋಮೆಟ್ರಿಕ್ ಮಾಡ್ತಾರೆ. ಶರಣರು ಏನ್ ಹೇಳಿದ್ರು? ಮನವರಿಯದ ಕಳ್ಳತನ ಉಂಟೆ ಅಂತ. ನಾವು ಮನ ಅರಿಯದ ಕಳ್ಳತನ ಉಂಟೆ ಅಂತಕ್ಕಂಥ ಸೆಲ್ಫ್ ಕಾನ್ಸಿಯಸ್ನೆಸ್, ಆತ್ಮ ಸಾಕ್ಷಿ ಅಂತಕ್ಕಂಥ ವ್ಯಕ್ತಿಗಳನ್ನ ನಾವು ಡೆವಲಪ್ ಮಾಡಿದರೆ ಯಾ CC camera ಬೇಕೆಲ್ಲ, ಬಯೋಮೆಟ್ರಿಕ್ ಬೇಕಲ್ಲ. ಅದು ಶರಣ ಸಂಸ್ಕೃತಿ. ವಚನ ಸಾಹಿತ್ಯ ಶರಣರ ಪ್ರೋಗ್ರಾಮ್ ಹೋದಾಗ 90% ವಯಸ್ಸಾದವರು ಇರ್ತಾರೆ. ಆ್ಯಕ್ಚುಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಕ್ಕಳು ಬರಬೇಕಾಗಿದ್ದು ಜಾಸ್ತಿ. ನಾವು ನಾಳೆ ನಾಗರಿಕರನ್ನು ನಾವು ಹುಟ್ಟು ಹಾಕ್ತಾ ಇದ್ದೀವಿ. ಅವರಿಗೆ ನಾವು ಶರಣ ಸಂಸ್ಕೃತಿಯನ್ನು ಕಲಿಸ್ಬೇಕು, ಸೆಲ್ಫ್ ಇವ್ಯಾಲ್ಯೂಯೇಷನ್ ಕಲಿಸ್ಬೇಕು. ಅದಕ್ಕಾಗಿ ನಮಗೆ ಒಬ್ಬ ರೋಲ್ ಮಾಡೆಲ್ ಬೇಕು. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ, ಒಬ್ಬ ಪ್ಯೂನ್ ಹಿಡಿದು CM ಅವರಿಗೆ, ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ, ಇಡೀ ದೇಶದ ರಾಜ್ಯದ ಜನರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಸಾಂಸ್ಕೃತಿಕ ನಾಯಕ ಅಂತೇಳಿ ಬರೀ ಜೆಂಡಾ ಹಿಡ್ಕೊಂಡು ಜೈ ಹೊಡೆಯೋದಲ್ಲ, ಆ ಜೈ ಹೊಡೆಯೋದ್ರ ಜೊತೆಗೆ ದಿನನಿತ್ಯ ಒಂದನ್ನ ಅವರ ತತ್ವಗಳನ್ನು ಅಳವಡಿಸ್ಕೊಳ್ಬೇಕು, ಶೂನ್ಯದ ಕಡೆ ಹೋಗ್ಬೇಕು. ನಾನು ನನ್ನ ಕ್ಲಾಸಲ್ಲಿ ಅಪ್ಪರ ಆಲ್ ಓವರ್ ಇಂಡಿಯಾದ 22 23 ಸ್ಟೇಟ್ ಹುಡುಗರು ಬಂದಿರ್ತಾರೆ. ಅದರಲ್ಲಿ ನಾವು ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ UG PGನಲ್ಲಿ ವಚನ ಸಾಹಿತ್ಯವನ್ನು ಸಿಲೆಬಸ್ ಇಟ್ಟಿದ್ದೀವಿ. ಮಾನವೀಯ ಮೌಲ್ಯಗಳು ವಿದ್ಯಾರ್ಥಿಗಳು ಬೇಕಂತೇಳಿ ಅವ್ರಿಗೆ ಹೇಳ್ತಿರ್ತೀನಿ ನಾನು. ಶೂನ್ಯ ಸಂಪಾದನೆ ಅಂದ್ರೆ ಏನು, ಮತ್ತು ಶರಣ ಫಿಲಾಸಫಿ ಅಂದ್ರೆ ಏನು. ನಟ್ ನೋಡು ಜೀರೋ ಬರಿತೀನಿ, that is ಶೂನ್ಯ. ಒಂದು ಸೈಡ್ ಮೈನಸ್ಗಳು ಆ್ಯಡ್ ಮಾಡ್ಕೊತ ಹೋಗ್ತೀನಿ, ಇನ್ನೊಂದು ಸೈಡ್ ಪ್ಲಸ್ಗಳು ಆ್ಯಡ್ ಮಾಡ್ಕೊತ ಹೋಗ್ತೀನಿ. ಆಮೇಲೆ ಏನು ಹೇಳ್ತೀನಿ, ಮೈನಸ್ಗಳು 1 1 1 1 1 ಕೆಡಿಸ್ಕೊಂತ ಹೋಗ್ತೀನಿ. ಎಲ್ಲ ಮೈನಸ್ಗಳು ಕೆಡಿಸಿದಾಗ ಎಲ್ಲಿ ಬಂದು ನಿಂದಿರ್ತದೋ? ಜೀರೋ, ಶೂನ್ಯ. ಅವತ್ತು ಬಸವಣ್ಣನವ್ರು ಒಬ್ಬರೇ ಶೂನ್ಯ ಸಂಪಾದನೆ ಮಾಡಲಿಲ್ಲ, ಇಡೀ ಶರಣ ಕುಲವನ್ನ ಆ ಮಾರ್ಗದಲ್ಲಿ ಬೆಳೆಸಿದ್ರು. ಇವತ್ತು ನಾವು ಬರೀ ಶರಣ ಫಿಲಾಸಫಿ, ನಾನು ಬರಬೇಕಾದ್ರೆ ನನ್ನ ಮೈಂಡಲ್ಲಿ ನಾನೇ ಕ್ವಶನ್ ಮಾಡ್ಕೋತೆ, ಈ ಬಸವ ಫಿಲಾಸಫಿಯಿಂದ ಶ್ರೀಮಂತವಾಗಿರ್ತಕ್ಕಂಥ ಬೀದರ್ನಲ್ಲಿ ನಾನೇನು ಹೊಸದು ಹೇಳೋದಿದೆ ಅಂತ.
ನಾನೇನು ಹೇಳೋ ಹೊಸದಿಲ್ಲ. ನಾನು ಕೇಳುವುದಿದೆ ಏನೆಂದರೆ, ತಮ್ಮಲ್ಲಿ ಮನವಿ ಅಂದರೆ ಆಚರಣೆ ಮಾಡ್ಬೇಕು ನಾವು. ಇವತ್ತು ತತ್ವಗಳ ಏನೂ ಕೊರತೆ ಇಲ್ಲ, ಆದ್ರೆ ಆಚರಣೆಯ ಕೊರತೆ ಇದೆ. ನನಗೆ ಹೆಂಗೆ ಅನಿಸುತ್ತೆ ಒಂದೊಂದು ಸಲ ಅಂದರೆ, ಬೈ ಡಿಫಾಲ್ಟ್ ನಾವೆಲ್ಲ ಹಿಪೋಕ್ರಾಟ್ಸ್ ಅಂತ ನನ್ನನ್ನು ಹಿಡ್ಕೊಂಡು ಹೇಳ್ತೀನಿ. ನಾವು ಸ್ಟೇಜ್ ಮೇಲೆ ಒಂದು ಹೇಳ್ತೀವಿ, ಕೆಳಗೊಂದು ಮಾಡ್ತೀವಿ. We are all hypocrites. ಅದಕ್ಕೆ ನಾವು ಅದನ್ನು ಬಿಡಬೇಕು. ಶರಣ ಸಂಸ್ಕೃತಿಯಲ್ಲಿ ಹಿಪೋಕ್ರಸಿಗೆ ಜಾಗ ಇಲ್ಲ. ಕೆಲವೊಬ್ರು ಕೇಳ್ಬೋದು, ನಮ್ಮ ಹುಡುಗರು ಕೇಳ್ತಾರೆ, ಏನು ಸರ್ ಇವತ್ತು ನಮ್ಮ ಸುತ್ತಮುತ್ತ ಇಂಥ ಜಗತ್ತದ, ಇಂಥ ಜಗತ್ತಿನಾಗ ನಾನೇನಾದ್ರೂ ಬಸವಣ್ಣ ಬಿಹೇವ್ ಮಾಡಕ್ಕೆ ಹೋದ್ರೆ ನಾನು ಹುಚ್ಚು ಮಾಡ್ತಾರೆ ಸರ್ ಅಂತ. ಒಂದು ಲೆವೆಲ್ವರೆಗೆ ಹುಚ್ಚು ಅಂತಾರೆ, ಆಮೇಲೆ ಅವರೇ ನಮ್ಮನ್ನು ಫಾಲೋ ಮಾಡ್ತಾರೆ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.